ಊರ್ನಲ್ಲಿರೋರೆಲ್ಲ ಸೇರ್ ಕೊಟ್ಟಿರೋ ಕಂಪ್ಲೇಂಟ್ ನಲ್ಲಿ ಸತ್ಯಾಂಶನೇ ಇಲ್ಲ. ಆ ಘಟನೆ ನಡೆದ ದಿವಸ ಉಗ್ರಯ್ಯನವರು ಹಳ್ಳಿಲೇ ಇರಲಿಲ್ಲ. DSP ಮಗಳಿಗೆ ದೆವ್ವ ಬಿಡಿಸ್ತಾ ನಗರದಲ್ಲೇ ಇದ್ರು.
ಅಯ್ಯೋ ಶಿವ ಶಿವ,
ನ್ಯಾಯವಾಗಿ ಉಗ್ರಯ್ಯನವರು ನಿಮ್ಗಳ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡ್ಬೋದಾಗಿತ್ತು. ಆದ್ರೆ ಅವರು ದೊಡ್ಡ ಮನುಷ್ಯರು, ದೈವಭಕ್ತರು. ಮಕ್ಕಳು ತಪ್ಪು ಮಾಡಿದ್ರೆ ತಂದೆ ತಾನೇ ಕ್ಷಮಿಸ್ಬೇಕು ಅಂದ್ರು.
ನಾವು ತಪ್ಪು ಮಾಡಿದ್ರು ಅವರು ದೊಡ್ಡ ಮಾತನ್ನೇ ಆಡಿದ್ರು.
ಇನ್ಮೇಲೆ ಈ ರೀತಿ ಕಂಪ್ಲೇಂಟ್ ಕೊಟ್ರೆ ಕಷ್ಟಕ್ಕೆ ಗುರಿ ಆಗ್ತೀರಿ. ಬರ್ತೀನಿ ನಾಗಪ್ಪನವ್ರೆ.
ನಾಗಪ್ಪಯ್ಯ, ನಿನ್ ಮಗನ ಮಾತು ಕೇಳಿ ಊರೇ ಹಾಳಾಗೋಯ್ತಲ್ರಿ. ಉಗ್ರಲ್ಲಿ ಎದುರಾಕೊಂಡು ಯಾರು ಬಾಳಕ್ಕಾಗಲ್ರಿ.
ನಾವು ಉಗ್ರ ಹೇಳ್ದಂಗೆ ಕೇಳೋದು. ಎಲ್ಲರಂತೆ ಬಾಳ್ಬೇಕಾದ್ರೆ ನಿನ್ನ ಮಗನಿಗೆ ಮೊದಲು ಬುದ್ಧಿ ಕಲ್ಸು.
ಇಲ್ಲ ಆಸ್ತಿ ಮಾಡ್ಕೊಂಡು ಪಟ್ಟು ಸೇರ್ಕೊಳ್ಳಿ ಅಷ್ಟೇ. ನಡೀರಿ ಹೋಗೋಣ.
ನಡೀರಿ.
ಬುದ್ಧಿ, ಪೋಸ್ಟ್ ಮನಿ ಕಾಗದ ಕೊಟ್ಟವ್ರೆ.
ವಿಶ್ವ, ವಿಶ್ವ, ನಿನಗೆ ಅಸಿಸ್ಟೆಂಟ್ ಕಮಿಷನರ್ ಕೆಲಸಕ್ಕೆ ಆರ್ಡರ್ ಬಂದಿಪ್ಪ, ಹಾಸನ ಡಿಸ್ಟ್ರಿಕ್ಟ್ ಹಾಕಿದ್ದಾರೆ.
ವಿಶ್ವ, ಎಂತ ಸಂತೋಷ ಸುದ್ದಿ ಬಂದಿದ್ಯೋ.
ಆ ದೇವರೇ ಒಳ್ಳೇದು ಮಾಡ್ದ. ಹುಟ್ಟಿದ ಊರು ಅಂತ ಇಷ್ಟು ದಿನ ಒದ್ದಾಡಿದ್ದಾಯ್ತು, ಇನ್ನು ಮೇಲೆ ಈ ಊರಿನ ತಂಟೆ ಬೇಡ. ವಿಶ್ವ, ಮೊದ್ಲು ಹೋಗಿ ಡ್ಯೂಟಿ ಜಾಯ್ನ್ ಆಗು. ಆಮೇಲೆ ಪುಷ್ಪನ್ ಜೊತೆಲಿ ನಿನ್ ಮದುವೆ ಶಾಸ್ತ್ರ ಮುಗಿಸಿ ನಾನು ನಿಮ್ಮಮ್ಮ ನೀ ಇರೋ ಕಡೆಗೆ ಬಂದ್ಬಿಡ್ತೀವಿ. ಇನ್ನು ಈ ಊರಿನ ಸಹವಾಸ ಸಾಕು.
ಹೌದು ಅಂದ್ರೆ ನನ್ ಮನ್ಸಲ್ಲಿ ಇದ್ದಿದ್ದನ್ನ ನೀವೇ ಹೇಳಿದ್ರಿ.
ನನ್ನನ್ನು ಕ್ಷಮಿಸಿ. ಆ ಮಂತ್ರವಾದಿ ಬುಡ ಶೋಧಿಸಿ ಅವನು ಈ ಊರ್ ಬಿಡೋ ಹಾಗೆ ಮಾಡೋವರೆಗೂ ನನಗೆ ಯಾವ ಕೆಲ್ಸನೂ ಬೇಡ, ಯಾವ ಸಂಬಂಧನೂ ಬೇಡ.
ವಿಶ್ವ, ನಿಲ್ಲು ವಿಶ್ವ, ವಿಶ್ವ.
<laughs> ರೇ ಶಾನ್ ಭೋಗ್ರೆ, ಪಟೇಲ್ರೆ, ಬನ್ನಿಲ್. ನೀವೇ ನೋಡ್ತಿದ್ರಲ್ಲ ಏನಾಯ್ತು ನಾನು ಹೀಗೆ ಹೋಗಿದ್ದಕ್ಕೆ?
ತೆಪ್ಪು ತೆಪ್ಪು. ಊರು ಸಾವುಕಾರ ನಾಗಪ್ಪಯ್ಯನ ಮಕ್ಕಳು ಈ ಮಾಟ್ಕಾರನ ಕಾಲಕ್ಕೆ ಬೀಳದ? ಹೇಳಿ ಬುದ್ಧಿ, ಹೇಳಿ. ಹೇಳ್ ಕಳ್ಸಿದ್ರೆ ನಾನೇ ನಿಮ್ ಹೊಸಲ್ ತಾವಕೆ ಉಳ್ಳಿ ಸೇವೆ ಮಾಡ್ಕೊಂಬತ್ತಿದ್ನಲ್ಲ.
ನೀನೇನಾ ಅಗ್ಗಾರಡಿಗರ ಉಗ್ರಯ್ಯ?
ಹೌದು ದ್ಯಾವ್ರು, ನಾನೇ ಉಗ್ರಯ್ಯ, ಚೌಡಿ ಗಂಡು.
ಚೌಡಿ ಹೆಸರಲ್ಲಿ ಮಾಡಬಾರ್ದನ್ನ ಮಾಡ್ತಿರೋ ರೌಡಿ ಇನ್ನಿನ್ ಕೈ ಬೇಡಿ ಬೀಳೋದಿನ ದೂರ ಉಳಿದಿಲ್ಲ.
ರಕ್ತದ ತೋಡ ಹಾಕಿರೋ ಈ ಕೈಗೆ ಬೇಡಿ ತೋಡ್ಸೋ ಗಂಡು ಯಾರು ಹುಟ್ಟಿಲ್ಲ.
ಜಂಬ ಕೊಚ್ಕೊಬಿಡುವ ಮಗನೇ, ನಿನ್ ಗಂಡಸ್ತನದ ಹುಟ್ಟಡಗ್ಸಕ್ಕೆ ನಾನು ಕಂಕಣ ತೊಟ್ಟಿದ್ದೀನಿ.
ಮಾತಾಚಾಯ್ತು.
ನೀನ್ ಮಾಡಿರೋ ನೀಚ ಕೆಲಸಗಳಿಂದ ನಿನ್ನ ಪಾಪದ ಬಟ್ಲು ತುಂಬಿದೆ. ಅದಕ್ಕೆ ನಿನಗೆ ಶಿಕ್ಷೆ ಆಗ್ಲೇಬೇಕು.
ಶಿಕ್ಷೆ? ಊರ್ನ ಮುಖ್ಯಸ್ಥರು ನಡೆದದ್ದನ್ನೆಲ್ಲ ನೋಡಿದ್ರಿ. ನನಗಾದ ಅವಮಾನ, ನನ್ನ ಚೌಡಿಗಾದ ಅವಮಾನ. ಅದಕ್ಕೆ ಈ ಐದನಿಗೆ ಒಂದೇ ಶಿಕ್ಷೆ. ನಿನ್ನ ನಾಲ್ಗೆ ಇತ್ತ ತತ್ತ ಇದ ತಗೋ ನನ್ನ ಚೌಡವ್ವ.
ನಾಗಪ್ಪ, ನಿನ್ನ ಮಗ ಪರದೇಶದ ಇದ್ಯಾ ಕಲ್ತ ಅಮ್ಮನಾಗೆ ನಾಲ್ಗೆ ಉಚಾಯಿಸ್ಬಿಟ್ಟ. ಅದಕ್ಕೆ ಅವನ್ ನಾಲ್ಗೆ ಕಿತ್ತು ನನ್ನ ಚೌಡಿ ಕಿಬ್ಬೊಟ್ಟೆಲ್ ಸಿಕ್ಕಿವ್ನಿ. ಅದು ಬೇಕಾದ್ರೆ ಸರಿ ರಾತ್ರಿ ಸನ್ನಿಧಾನಕ್ಕೆ ಬಂದು ತಪ್ಪು ಕಾಣಿಕೆ ಕೊಟ್ಟು ಮಳ್ಳಿ ಪಡ್ಕೊ. ಹುಷಾರು, ಉಗ್ರ ಇನ್ನ ಕೆಂಡಗಣ್ಣು ನಿನ್ನ ಹಿತಪ್ಪರಾನೆ ಸುಟ್ಟು ಕೇಡು ಮಾಡಕ್ ಮುಂಚೆ ಎಚ್ಚೆತ್ಕೊ ಮಗ. ನಿನ್ನ ಮಗನಿಗೆ ಪಾಠ ಕಲ್ಸು. <laughs>